ನಮಸ್ತೆ, ಗುರುಶರಣಂ. ಹೋಳಿ ಹಬ್ಬದ ಶುಭಾಶಯಗಳು. ಹೋಳಿ ಹಬ್ಬ ಮತ್ತೊಮ್ಮೆ ಬಂದಿದೆ. ಈ ಹೋಳಿ ಹಬ್ಬ ಇವತ್ತಿನ ಕಾಲಕ್ಕೆ ಮೊನ್ನೆ ಕ್ರಿಕೆಟ್ ಮ್ಯಾಚ್ ಮುಗೀತು. ಮನೆಯವರೆಲ್ಲ ಈಗ ಮಕ್ಕಳು ಎಕ್ಸಾಮ್ ಟೆನ್ಷನ್ನಲ್ಲಿದ್ದಾರೆ. ಮನೆಯಲ್ಲಿರೋ ಗಂಡ್ಮಕ್ಳು ಅಕೌಂಟ್ ಇಯರ್ ಎಂಡಿಂಗ್ ಒದ್ದಾಟದಲ್ಲಿದ್ದಾರೆ. ಈ ಮಧ್ಯೆ ಬಂದು ಹೋಗುವ ಈ ಹೋಳಿ ಹಬ್ಬ ಅವರಿಗೆ ಮಿಸ್ ಆಗ್ತಾ ಇದೆ. ಈಗಿನ ಕಾಲಘಟ್ಟದಲ್ಲಿ ಅದು ಮಿಸ್ ಆಗ್ತಾ ಇದೆ. ನಾವು ಚಿಕ್ಕವರಿದ್ದಾಗ ನಮ್ಗೆ ಅಂಥ ಒತ್ತಡಗಳಿರಲಿಲ್ಲ, ಮತ್ತು ದೊಡ್ಡವ್ರಿಗೂ ಕೂಡ ಒತ್ತಡಗಳಿರಲಿಲ್ಲ. ಹೀಗಾಗಿ ಎಲ್ಲರೂ ಸೇರಿ ಹೋಳಿ ಹಬ್ಬವನ್ನು, ಬಣ್ಣದ ಹಬ್ಬವನ್ನು ಒಟ್ಟಿಗೆ ಆಚರಿಸ್ತಾ ಇದ್ವಿ. ನನಗಿನ್ನೂ ಜ್ಞಾಪಕ ಇದೆ, ನಾವು ಚಿಕ್ಕವರಿದ್ದಾಗ ಹಿರಿಯರೆಲ್ಲ ಸೇರಿ, ಸಂಬಂಧಿಕರೆಲ್ಲ ಸೇರಿ, ಅವಾಗೆಲ್ಲ ಒಟ್ಟಿಗೆ ಒಂದು ಕಡೆಗಿರೋರು, ಎಲ್ಲರೂ ಸೇರಿ ಅಂಗಳಕ್ಕೆ ಬಂದು ಅಂಗಳದಲ್ಲಿ ಕಟ್ಟಿಗೆಗಳನ್ನೆಲ್ಲ ಜೋಡಿಸಿ ಹೋಲಿಕಾ ದಹನ ಅಂತ ಮಾಡಿ, ಆಮೇಲೆ ಅಲ್ಲಿ ಹಣ್ಣುಗಳ ಹಣ್ಣು ಸ್ವೀಟ್ಗಳನ್ನು ತಂದು ಎಲ್ಲರಿಗೂ ಹಂಚಿ, ಮತ್ತು ಬೆಳಗ್ಗೆ ನಾವು ಬಣ್ಣದ ಓಕಳಿಯನ್ನು ಆಡ್ತಾಯಿದ್ವಿ. ನಮ್ಮನೆ ಅಂಗಳ ಅಷ್ಟೇ ಅಲ್ಲ, ಆಚೆ ಹೋಗಿ ಕೂಡ ನಾವು ಹೋಳಿ ಹಬ್ಬವನ್ನು ಆಚರಿಸ್ತಾ ಇದ್ವಿ. ಗೆಳೆಯರ ಮನೆಗೆ ಹೋಗ್ತಾಯಿದ್ವಿ, ಅವ್ರ ಅಪ್ಪ ಅಮ್ಮ ಮನೆಗೆ ಹೋಗ್ತಾಯಿದ್ವಿ. ಅವಾಗ ಎಲ್ಲರೂ ಕೂಡ ಒಂದಾಗಿ ಹೋಳಿ ಹಬ್ಬವನ್ನು ಆಚರಿಸ್ತಾಯಿದ್ರು. ಆದರೆ ಇತ್ತೀಚೆಗೆ ಹೋಳಿ ಹಬ್ಬ ಏನಾಗಿದೆ, ಒಂದು ಅದು ಒಂದು ವಿಕೃತದ ಆಟ ಆಗಿಬಿಟ್ಟಿದೆ. ಆ ಬಣ್ಣಗಳು ಹೋಗಿ ಕಪ್ಪು ಗ್ರೀಸನ್ನು ಹಚ್ಚುತ್ತಾರೆ. ಆ ಕಪ್ಪು ಗ್ರೀಸನ್ನು ಮೆತ್ಕೊಂಡಂತಹ ಹೋಳ್ ಹೋಳಿ ಆಡಿರೋರು ಡೆಮೋನಿಕ್ಕಾಗಿ ಕಾಣಿಸ್ತಾರೆ, ರಾಕ್ಷಸರ ಥರ ಕಾಣಿಸ್ತಾರೆ, ಕಪ್ಪಾಗಿ ಆ ಬಿಳಿ ಹಲ್ಲುಗಳು ಬಿಟ್ಕೊಂಡು. ಮತ್ತು ಕೆಲ ಬಣ್ಣಗಳನ್ನು ಉಪಯೋಗಿಸ್ಕೊಂಡು ಹೆಣ್ಮಕ್ಳಿಗೆ ಮೇಲೆ ದುರ್ವ್ಯವಹಾರಗಳನ್ನು ಮಾಡೋದನ್ನು ನಾವು ಸಮಾಜದಲ್ಲಿ ಗಮನಿಸಿದ್ದೀವಿ. ಹೀಗಾಗಿ ಸಂವೇದನಾಶೀಲರು ಏನು ಮಾಡಿದ್ರು, ಅದನ್ನು ಹೋಳಿ ಆಡೋದನ್ನು ನಿಲ್ಲಿಸಿದ್ರು, ಮಕ್ಕಳನ್ನು ಅಲ್ಲಿ ಕಳಿಸೋದನ್ನು ನಿಲ್ಲಿಸಿದ್ರು. ಆದರೆ ಈ ಹೋಳಿ ಬೇರೆ ಬಣ್ಣವನ್ನು ಎರಚೋದಕ್ಕಷ್ಟೇ ಇತ್ತಾ ಅನ್ನುವಂಥದ್ದು. ನಿನ್ನೆ ಮೊನ್ನೆ ಎಲ್ಲ ಗುಡುಗ್ತಾ ಇತ್ತು, ತಣ್ ತಣ್ಣನೆಯ ಗಾಳಿ ಬೀಸ್ತಾ ಇತ್ತು. ಅವಾಗ ನಾವು ಅಂದ್ಕೊಂಡಿವಿ, ಏನಪ್ಪ ಇದು ಇಂಥ ಬೇಸಿಗೆ ಕಾಲದಲ್ಲಿ ತಣ್ಣನೆಯ ಗಾಳಿ, ಗುಡುಗು ಮಿಂಚು ಅಂತ. ನಿಮ್ಗೆ ಜ್ಞಾಪಕ ಇದೆಯಾ, ನಾವು ಚಿಕ್ಕವರಿದ್ದಾಗೆಲ್ಲ ಹೋಳಿ ಆಡೋ ದಿವಸ ಮಳೆ ಎಲ್ಲ ಬರೋದು. ಅಂದರೆ ಪ್ರಕೃತಿ ತನ್ನ ಸೈಕಲ್ ಪರವಾಗಿ ಪ್ರತಿ ಹೋಳಿ ಹುಣ್ಣಿಮೆ ಟೈಮಲ್ಲಿ ಅದು ಮಳೆಯನ್ನು ತರೋದು, ದೀಪಾವಳಿ ಟೈಮಲ್ಲಿ ಪಟಾಕಿ ಹಚ್ಚಬೇಕಾದಾಗ ಮಳೆ ಬರೋದು. ಸೊ ಏನಾಯಿತು, ನಮ್ಮ ಹಿರಿಯರು ಪ್ರಕೃತಿ ಓರಿಯೆಂಟೆಡ್ ಆಗಿ ನಮ್ಮ ಪಂಚಾಂಗವನ್ನು ನಿರ್ಮಾಣ ಮಾಡಿದ್ರು, ಕ್ಯಾಲೆಂಡರ್ ನಿರ್ಮಾಣ ಮಾಡಿದ್ರು. ತಮಗೆ ಮನಸ್ಸಿಗೆ ಬಂದ ಹಾಗೆ ಮಾಡಲಿಲ್ಲ, ಅದು ಈಗೋ ಸೆಂಟ್ರಿಕ್ ಅಪ್ರೋಚ್ ಆಗಿರಲಿಲ್ಲ, ನೇಚರ್ ಸೆಂಟ್ರಿಕ್ ಅಪ್ರೋಚ್ ಆಗಿತ್ತು. ಯಾಕೆ ಅಂತಂದರೆ ಪ್ರಕೃತಿಯಲ್ಲಿ ಘಟನೆಗಳು ಪುನರಾವರ್ತನೆಗೊಳ್ಳುತ್ತೆ. ಮಳೆಗಾಲದಲ್ಲಿ ಮಳೆಗಾಲ, ಚಳಿಗಾಲದಲ್ಲಿ ಚಳಿಗಾಲ, ಬೇಸಿಗೆಗಾಲದಲ್ಲಿ ಬೇಸಿಗೆಗಾಲ, ಸ್ವಾತಿ ಮಳೆ ಮತ್ತು ಉತ್ತರದ ಮಳೆ, ಯಾವ್ಯಾವ ಟೈಮಲ್ಲಿ ಏನೇನು ಮಳೆ ಬರಬೇಕು ಅದು ಬರುತ್ತೆ.
ಆದರೆ ನಮ್ಮಲ್ಲೊಂದು ಕಂಪ್ಲೇನ್ ಇದೆ, ಈಗ ವಾತಾವರಣ ಎಲ್ಲ ಕೆಟ್ಟೋಗಿದೆ, ಮಳೆ ಬರೋ ಟೈಮಲ್ಲಿ ಮಳೆ ಬರ್ತಾ ಇಲ್ಲ, ಬೇಸಿಗೆ ಟೈಮಲ್ಲಿ ಬೇಸಿಗೆ ಇರ್ತಾ ಇಲ್ಲ, ಚಳಿಗಾಲ ಹೋಗೇ ಬಿಟ್ಟಿದೆ ಅನ್ನುವಂಥದ್ದು. ಹಾಗೇನಿಲ್ಲ, ಎಲ್ಲಿ ಅದು ಆಗಬೇಕೋ ಅದು ಆಗ್ತಾ ಇದೆ. ಎಲ್ಲಿ ಮಳೆ ಬರಬೇಕೋ ಅದು ಮಳೆಗಾಲದಲ್ಲಿ ಮಳೆ ಬರ್ತಾ ಇದೆ, ಎಲ್ಲಿ ಚಳಿ ಇರಬೇಕೋ ಅಲ್ಲಿ ಚಳಿಗಾಲದಲ್ಲಿ ಚಳಿ ಇದೆ. ನಾವು ಇರುವ ಈ ನಗರದಲ್ಲಿ, ಮಾಲಿನ್ಯಯುತ ನಗರದಲ್ಲಿ ನಮಗೆ ಅದರ ಅನುಭವ ಆಗ್ತಾ ಇಲ್ಲ. ನಾವೊಂದು ಕಾಂಕ್ರೀಟ್ ಜಂಗಲಲ್ಲಿ ಇರೋದ್ರಿಂದ, ಬಟ್ ಆ ಕಾಡಲ್ಲಿ ನಿಸರ್ಗದತ್ತವಾದ ಸ್ಥಳದಲ್ಲಿ ಪ್ರಕೃತಿ ತನ್ನ ಸೈಕಲ್ನ ಪ್ಯೂರೆಸ್ಟ್ ಫಾರ್ಮಲ್ಲಿ ಮೇಂಟೈನ್ ಮಾಡ್ತಾ ಇದೆ. ಹೀಗೆ ಒಬ್ಬರು ನಮ್ಮ ಜೈವಿಕ ವಿಜ್ಞಾನಿ ಒಬ್ಬರು ನನಗೆ ಇದನ್ನು ಹೇಳಿಕೊಟ್ರು. ಈಗೇನಾಗಿದೆ ಹಾಗಾದರೆ ಏನು, ಈ ಪ್ರಕೃತಿ ತನ್ನ ಪುನರಾವರ್ತನೆಗೊಳ್ತಾ ಹೋದಾಗ ಏನಾಗುತ್ತೆ, ನಾವು ಕೇಳಿದ್ದೀವಲ್ಲ ಹಿಸ್ಟ್ರಿ ರಿಪೀಟ್ಸ್ ಅನ್ನೋ ಹಾಗೆ ಪ್ರಕೃತಿಯಲ್ಲಿ ಕೆಲ ಘಟನೆಗಳು ರಿಪೀಟ್ ಆಗುತ್ತೆ. ಮೊನ್ನೆ ಕುಂಭಮೇಳ ಅಂತ ಮಾಡಿದ್ವಿ, ನೂರ ಇಪ್ಪತ್ತು ವರ್ಷನೋ ನೂರ ಇಪ್ಪತ್ತಾರು ವರ್ಷನೋ ಹೀಗೆ ಹನ್ನೆರಡು ವರ್ಷಕ್ಕೊಂದ್ಸರಿ ರಿಪೀಟ್ ಆಗುತ್ತೆ. ಅಂಥದ್ರದ್ದು ಒಂದು ಹತ್ತು ಸೈಕಲ್ ಆದಮೇಲೆ ಒಂದು ಬಂತು ಮಹಾಕುಂಭ ಮೇಳ ಅಂತ. ಅಂದರೆ ರಿಪೀಟ್ ಆಗ್ತಾ ಇದೆ ಅಂತ. ಹಾಗಾದರೆ ರಿಪೀಟ್ ಆಗಿದೆ ಅನ್ನೋದಾದರೆ ಕಾಲಘಟ್ಟದಲ್ಲಿ ನಡೆದಂತಹ ನಿನ್ನೆಯ ದಿವಸ, ನಿನ್ನೆ ಹೋಲಿಕಾ ದಹನ ಇತ್ತು, ಇವತ್ತು ಹೋಳಿ ಹುಣ್ಣಿಮೆ ಆಯಿತು. ಹಾಗಾದರೆ ಹೋಲಿಕಾ ದಹನದಲ್ಲಿ ನಡೆದಂಥ ಆ ಘಟನೆ ಕೂಡ ನಮ್ಮ ಜೀವನದಲ್ಲಿ ಮತ್ತೆ ಪುನರಾವರ್ತನೆ ಆಗುತ್ತೆ. ಸಾಮಾನ್ಯವಾಗಿ ಸೂಕ್ಷ್ಮ ಥರದಲ್ಲಿ ಸೂಕ್ಷ್ಮ ತಮದಲ್ಲಿ ಇರೋರಿಗೆ ಈ ಅನುಭವ ಬರುತ್ತೆ. ಏನು, ಭಕ್ತಿ ಯೋಗದಲ್ಲಿ ಭಕ್ತ ಪ್ರಹ್ಲಾದನ ಒಂದು ಪರೀಕ್ಷಾರ್ಥಕವಾಗಿ ಅವನನ್ನು ಭಕ್ತಿಯನ್ನು ಅಲ್ಲಾಡಿಸೋಗೋಸ್ಕರ ಹೋಲಿಕಾ ಏನು ಮಾಡ್ತಾಳೆ, ಅವನನ್ನು ನಂಬಿಸಿ ಮೋಸ ಮಾಡಿ ತನ್ನ ಜೊತೆ ಕರೆದ್ಕೊಂಬಂದು ತನ್ನಲ್ಲಿ ಅಗ್ನಿಯನ್ನು ಸೃಷ್ಟಿ ಮಾಡ್ಕೋತಾಳೆ. ಸೃಷ್ಟಿ ಮಾಡ್ಕೊಂಡಾಗ ಏನಾಗುತ್ತೆ, ಆ ಸೃಷ್ಟಿಯಲ್ಲಿ she gets perished, ಅವಳು ಸುಟ್ಟು ಸತ್ತು ಹೋಗ್ತಾಳೆ, ಆದರೆ ಪ್ರಹ್ಲಾದ ಮಾತ್ರ ಸುಟ್ಟು ಹೋಗೋದಿಲ್ಲ ಅಂತ. ಅದರ ಅರ್ಥ ಏನು ಅಂತಂದರೆ, the eternal faith, the eternity, the Atman will never burn. ಆ ಇನ್ನೊಬ್ಬರನ್ನ ಹಿಂಸೆ ಕೊಡುವಂತಹ, ನೋವು ಮಾಡುವಂಥ ಈ ಅಹಂಕಾರ ಏನಾಗುತ್ತೆ, ಆ ತನ್ನ ಅಹಂಕಾರದ ಜ್ವಾಲೆಯಲ್ಲಿ ಸುಟ್ಟು ಭಸ್ಮವಾಗುತ್ತೆ ಅಂತ. ಆ ಒಂದು ಆಸ್ಪೆಕ್ಟನ್ನು ಗಮನಿಸಿದರೆ, ಇನ್ನೊಂದು ಆಸ್ಪೆಕ್ಟು ಭಕ್ತ ಭಕ್ತಿ ಯೋಗದಲ್ಲಿರೋರಿಗೆ ಅಥವಾ ಯೋಗದ ಅಧ್ಯಾತ್ಮದಲ್ಲಿರೋರಿಗೆ ಬೇಸಿಕಲಿ ಪರೀಕ್ಷೆಗಳು ಬರುತ್ತೆ ಅಂತ, ಅಗ್ನಿ ಪರೀಕ್ಷೆಗಳು ಬರುತ್ತೆ. ಅದು ಸಾಮಾನ್ಯವಾಗಿ ಈ ಸಮಯಗಳಲ್ಲಿ ಹೆಚ್ಚಿನ ಪರೀಕ್ಷೆಗಳು ಬರುತ್ತೆ. ನಮ್ಮ ಶ್ರದ್ಧೆ ಭಕ್ತಿಯನ್ನು ಅಲ್ಲಾಡಿಸುವಂತಹ ಪರೀಕ್ಷೆಗಳು ಪರಿಸ್ಥಿತಿಯಾಗಿನೋ ಪರಿಸರವಾಗಿನೋ ಆರೋಗ್ಯದ ಮೇಲೆ ಈ ಹೋಲಿಕಾ ಥರ ಬಂದು ಬರುತ್ತೆ. ಆವಾಗ ಅನ್ವೇವರಿಂಗ್ ಫೇತ್ ನಮ್ಮಲ್ಲಿದ್ದಲ್ಲಿ, ನಾವು ಆತ್ಮನಿಷ್ಠರಾಗಿದ್ದಲ್ಲಿ, ದೈವನಿಷ್ಠರಾಗಿದ್ದಲ್ಲಿ, ಬ್ರಹ್ಮನಿಷ್ಠರಾಗಿದ್ದೇ ಆದಲ್ಲಿ ಆ ತೊಂದರೆ ಕೊಡೋಂಥ ಬಂದಂತಹ ಈ ಪರಿಸ್ಥಿತಿ ಪರಿಸರ ಆರೋಗ್ಯ ಹಾಗೆ ಸುಟ್ಟು ಭಸ್ಮವಾಗತ್ತೆ ಅನ್ನುವಂತಹ ಪ್ರತೀತಿಯನ್ನು ಪ್ರತಿ ಸಾರಿ ಪ್ರಕೃತಿ ನಮಗೆ ರಿಪೀಟ್ ಮಾಡಿ ತೋರಿಸುತ್ತೆ. ಅಪ್ಪ, ನಿನ್ನ ಸಾಧನೆಯಲ್ಲಿ ನೀನು ಮುಂದುವರಿ ಅನ್ನೋ ಅಂಥ ವಿಷಯದಲ್ಲಿ. ಸೊ ಹೋಲಿಕಾ ದಹನ ಅಂದರೆ ನಾಲ್ಕು ಕಟ್ಟಿಗೆ ಇಟ್ವಿ, ಸುಟ್ವಿ, ಈರುಳ್ಳಿ ಅದರಲ್ಲಿ ಹಾಕ್ಕೊಂಡು ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡು ಉಪ್ಪು ಹಾಕ್ಕೊಂಡು ತಿಂದ್ವಿ ಅಲ್ಲೋ ಅಲ್ಲ, ಅದು ಹೋಲಿಕಾ ದಹನ. ಹೋಲಿಕಾ ದಹನ ಅನ್ನೋದು ಪ್ರತಿ ವರ್ಷ ಈ ಸಾಧಕರಲ್ಲಿ ಬರ ಆಗುವಂಥ ಆಂತರಿಕ ಮತ್ತು ಬಹಿರಂಗದಾಗದಲ್ಲಾಗುವಂತಹ ಘಟನೆಗಳಲ್ಲಿ ನಾವು ವಿಸ್ಮರಣೆಗೊಳ್ಳದೆ, ನಾವು ಆತ್ಮಬಲವನ್ನು ಕುಗ್ಗಿಸದೆ ಇರುವುದಕ್ಕೋಸ್ಕರ ರಿಮೈಂಡರ್ ರೂಪದಲ್ಲಿ ಬರುತ್ತೆ. ನಾವು ಈ ರಿಮೈಂಡರ್ ಇಟ್ಕೊಳ್ತೀವಿ ಮೊಬೈಲಲ್ಲಿ, ಇ ಎಮ್ ಐ ಕಟ್ಟಬೇಕು, ನಾವು ಈ ಸಮಸ್ಯೆಗೆ ಡಾಕ್ಟ್ರ್ ಕಡೆಗೆ ಹೋಗಬೇಕು, ಈ ರಿಮೈಂಡರ್ ಇಟ್ಕೊಂಡಿರ್ತೀವಿ. ಪ್ರಕೃತಿನೂ ಕೂಡ ನಮಗೊಂದು ರಿಮೈಂಡರ್ ಕೊಡುತ್ತೆ. ಈ ರಿಮೈಂಡರೇ ಹಬ್ಬಗಳ ರೂಪದಲ್ಲಿ ನಮ್ಮ ಸನಾತನೀಯರು, ನಮ್ಮ ಹಿರಿಯರು ಅದನ್ನು ಹಬ್ಬದ ರೂಪದಲ್ಲಿ ಎಲ್ಲರನ್ನೂ ಸೇರಿಸಿ ಬಂದರು. ಇವತ್ತೇನಾಗತ್ತೆ, ಇವತ್ತು ನಾವು ಹೋಳಿ ಹಬ್ಬವನ್ನು ಆಚರಿಸ್ತೇವೆ. ಹೋಳಿ ಹಬ್ಬವನ್ನು ಬಣ್ಣವನ್ನೇ ಎರಚೋದಷ್ಟೇ ಅಲ್ಲ, ಯಾವ ಭಾವದಲ್ಲಿ ಅದು ನಡೀತಾ ಇತ್ತು ಅಂತಂದರೆ, ಈಗ ಮಥುರಾ ಅಲ್ಲೆಲ್ಲ ರಾಧಾ ಮತ್ತು ಕೃಷ್ಣನ ಸಮ್ಮಿಲನವನ್ನು, ಆ ರಾಸಲೀಲೆಯನ್ನು ಆ ಅನುಭವಿಸೋಗೋಸ್ಕರ ಅವರು ಈ ಬಣ್ಣವನ್ನು ಎರಚಾಡುವ ಒಂದು ಅದ್ಭುತವಾದ ಆ ರಂಗದೋಕಳಿಯನ್ನು ಅವರು ಮಾಡ್ತಾರೆ. ಇದರ ಅರ್ಥ ಏನು ಅಂತಂದರೆ, ನಾವು ದೈವತ್ವದ ಹೋಲಿಕೆಗಾಗಿ, ಆ ಭಗವಂತನ ಪ್ರಾಪ್ತಿಗಾಗಿ, ಅವನ ಒಂದು ಪ್ರೀತಿ ವಾತ್ಸಲ್ಯ ಪಡೆಯೋದಕ್ಕಾಗಿ ಹಂಬಲಿಸುವಂತಹ ಒಂದು ಪ್ರೋಸೆಸ್ಸಿಗೆ ಆ ಒಂದು ಫೆಸ್ಟಿವ್ ರೂಪದಲ್ಲಿ ನಾವು ರಂಗದೋಕಳಿಯೊಂದಿಗೆ ಆ ರಂಗನನ್ನು ಮತ್ತು ಅಂತರಂಗದಲ್ಲಿರುವಂತಹ ಶ್ರೀರಂಗನನ್ನು ನೆನೆಸುವಂಥ ಒಂದು ಅದ್ಭುತವಾದಂಥ ಒಂದು ಪರಿ. ಅಂದರೆ ತಿಳಿವಳಿಕೆಯಿಂದ ಮಾಡಿದಾಗ ಮಾಡುವ ಕಾರ್ಯದಲ್ಲಿ ಒಂದು ಸಿದ್ಧತೆ ಬರುತ್ತೆ, ಸಾಧಕತ್ವ ಬರುತ್ತೆ ಮತ್ತು ಅದರಲ್ಲಿ ಒಂದು ಫಲ ಸಿಗುತ್ತೆ. ಸುಮ್ಮನೆ ಮಾಡಿದ್ವಿ ಅಂತಂದರೆ ಅದು ಬಂದ ಪುಟ್ಟ ಹೋದ ಪುಟ್ಟ ಅಂತಾಗತ್ತೆ. ಯಾಕೆ ಹುಟ್ಟಿದ್ವಿ ಗೊತ್ತಿಲ್ಲ, ಯಾಕೆ ಸತ್ವಿ ಗೊತ್ತಿಲ್ಲ, ಯಾಕೆ ಬದುಕ್ತಿದ್ವಿ ಅಂತಲೂ ಗೊತ್ತಿಲ್ಲ. ಗೊತ್ತಿಲ್ಲದೆ ಬದುಕಲ್ಲಿ ಬದುಕಿ ಏನು ಉಪಯೋಗ ಅಂತ. ಸೊ ಹೀಗಾಗಿ ನಮ್ಮ ಹಿರಿಯರು ಪ್ರತಿಯೊಂದು ವಿಚಾರ ಮಾಡಿ ಅದನ್ನು ಅಧ್ಯಾತ್ಮದ ರೂಪಕ್ಕೆ ಕೊಟ್ಟು ಸೈಕಾಲಜಿಕಲ್ ಬ್ಯಾಲೆನ್ಸ್ಗೋಸ್ಕರ ಮತ್ತು ಹ್ಯೂಮನ್ ಇನ್ಸ್ಪಿರೇಷನ್ಗೋಸ್ಕರ ಈ ಫೆಸ್ಟಿವಿಟಿನ ಅವರು ಪೌರಾಣಿಕದಲ್ಲಿ ಆದಂತಹ ಘಟನೆಗಳನ್ನು ಪುನರಾವರ್ತಿಸಿ ಕೊಟ್ಟು ನಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ರು. ಆಮೇಲೆ ನಮಗೂ ಜ್ಞಾಪಕ ಇದೆ, ಹೋಳಿ ಎಣ್ಣೆ ಆಡಬೇಕಾದಾಗ ನಮ್ಮ ತಾಯಿಯವರು ಮ ಕೈ ಮೈಗೆಲ್ಲ ಎಣ್ಣೆಯನ್ನು ಹಚ್ಚೋರು. ಎಣ್ಣೆಯನ್ನು ಹಚ್ಚಿ ನಾವು ಬಣ್ಣವನ್ನು ಆಡ್ಕೊಂಡು ಬಂದಾಗ ನಾವು ಅದನ್ನು ಶುದ್ಧವಾದ ಸ್ನಾನ ಮಾಡಿದಾಗ ಬಣ್ಣ ಈಸಿಯಾಗಿ ಹೋಗುತ್ತೆ ಅನ್ನೋ ಒಂದು ಉದ್ದೇಶ. ನೋಡಿ, ಅದನ್ನೇ ಈ ಹೋಳಿ ಹುಣ್ಣಿಮೆ ಆಡಬೇಕಾದಾಗ ನಾವು ಎಲ್ಲರೂ ಸೇರಿ ಒಂದಾಗಿ ಬಣ್ಣ ಆಡ್ತೀವಿ. ಬಣ್ಣ ಆಡಿದ್ಮೇಲೆ ಎಲ್ಲರೂ ನೋಡಿ, ಇವಾಗಂತೂ ಸೆಲ್ಫಿ ತಗೊಳ್ತೀವಿ, ಬಣ್ಣ ನೋಡಿ ಎಲ್ಲ ಒಂದೇ ಥರ ಕಾಣಿಸ್ತಾರೆ ಅಂತ. ಅದು ಅದ್ವೈತ ಪ್ರತೀತಿ ಅಂತ. ನಾವೆಲ್ಲರೂ ಮೂಲದಲ್ಲಿ ಒಂದೇ, ಆ ಒಂದೇ ಭಾವ ಅಂತ. ಆ ಒಂದೇ ಭಾವದಲ್ಲಿದ್ದಾಗ ಕರ್ಮ ನಿವೃತ್ತಿಯ ಎಣ್ಣೆಯನ್ನು ಹಚ್ಕೊಂಡು ಹೋಗಿ ಈ ಮಾಯೆಯ ಭಾವದಲ್ಲಿರುವ ಬಣ್ಣ ಬಣ್ಣಗಳನ್ನು ಶುದ್ಧ ಸ್ನಾನದ ಮೂಲಕ ನಾನು ಪ್ರತಿ ದಿವಸ ಆ ಸ್ನಾನ ಮಾಡಿದಾಗ, ಅವತ್ತಿನ ದಿವಸ ನಾನು ಸ್ನಾನ ಮಾಡಿದಾಗ ಅದೊಂದು ಅದ್ಭುತವಾದಂತಹ ರಿಮೈಂಡರು. ಏನಪ್ಪ, ನಾನು ಶುದ್ಧ ಚೈತನ್ಯ ಆತ್ಮ, ನಾನು ಕರ್ಮದ ಎಣ್ಣೆಯಲ್ಲಿ ಈ ಮಾಯೆಯ ರಂಗುದೋಕಳಿಯನ್ನು ಆಡಬೇಕು, ಈ ಬಣ್ಣಗಳಲ್ಲಿ ಸಿಕ್ಕಾಕೋಬಾರ್ದು ಅನ್ನುವಂಥದ್ದು ಒಂದು ಅದ್ಭುತವಾದ ಅಧ್ಯಾತ್ಮದ ವಿಶೇಷತೆ ಇದಕ್ಕಿದೆ. ಜೊತೆಗೆ ನಾವು ಕರ್ಮದಹನವನ್ನು ಮಾಡ್ತೇವೆ. ಹೋಲಿಕಾ ದಹನ ಜೊತೆಗೆ ಕರ್ಮದಹನವನ್ನು ಮಾಡ್ತೇವೆ. ಕರ್ಮದಹನವನ್ನು ಮಾಡ್ತಾ ಮಾಡ್ತಾ ನಿಮಗೆ ನಮ್ಮ ಶಾಸ್ತ್ರಗಳಲ್ಲಿದೆ, ಉಪನಿಷತ್ಗಳಲ್ಲಿದೆ. ಮತ್ತೊಮ್ಮೆ ಮತ್ತೊಮ್ಮೆ ಗುರುಗಳು ಹೇಳೋದಕ್ಕೆ ಬಂದರು, ಸಿದ್ಧರು ಬುದ್ಧರು ಬಂದು ಹೇಳಿದರು, ಆಸೆ ದುಃಖಕ್ಕೆ ಮೂಲ. ಈ ಆಸೆ ಹಿಂದೆ ಕಾಮವಾಸನೆ ಇದೆ. ಕಾಮವಾಸನೆ ಅಂದರೆ ಕೇವಲ ಕಾಮ ಅಷ್ಟೇ ಅಲ್ಲ, ನಮ್ಮ ಬಯಕೆಗಳ ಬೆ ಬೆಸುಗೆಗೆ ನಾವು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ, ಅದರ ಒಂದು ತಾಪಕ್ಕೆ ನಾವು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಸೊ ಕಾಮ ದಹನದ ಸಮಯದಲ್ಲಿ ನಮಗೆ ಬೇಡವಾದಂತಹ ಕಾಮನೆಗಳನ್ನೆಲ್ಲ ಸುಟ್ಟು ಹಾಕಿ ನಾವು ನಿರ್ಕಾಮರಾಗಿ, ಅಂದರೆ ಕಾಮವೇ ಇಲ್ಲದ ಒಂದು ಬದುಕಾಗಬೇಕು ಅನ್ನೋದು. ಹಾಗಾದರೆ ಬದುಕು ಒಂದು ಕರ್ತವ್ಯವಾಗುತ್ತೆ. ಕರ್ತವ್ಯವನ್ನು ಮಾಡಿದಾಗ ಫಲ ಏನು ಸಿಗಬೇಕು ಅದು ನಮಗೆ ಸಿಗುತ್ತೆ. ಆ ಭಾವದಲ್ಲೂ ಕೂಡ ಹೋಲಿಕಾ ದಹನದಲ್ಲಿ ಕರ್ಮದಹನ ಅಂತ ಒಂದು ಅನ್ನುವಂಥ ಒಂದು ಪ್ರೋಸೆಸ್ನ ಮಾಡಬೇಕು ಅಂತ. ಸೊ ನಾವೇನು ಮಾಡಿದ್ವಿ, ವೇದಭೂಮಿಯಲ್ಲಿ ಒಂದು ಸಿಸ್ಟಮ್ನ ಶುರು ಮಾಡಿದ್ವಿ. ಇತ್ತೀಚೆಗೆ ಶಿವರಾತ್ರಿ ಒಂದು ಸಾಧನೆಯಲ್ಲಿ ಎಲ್ಲರೂ ಸುಸ್ತಾಗಿದ್ದರು, ಬೇಸಿಗೆ ಕಾಲ, ಮತ್ತು ಎಲ್ಲರನ್ನ ಕರೆದುಕೊಂಡು ಬರೋಕ್ಕಾಗಲಿಲ್ಲ. ಆದರೆ ಮುಂದಿನ ವರ್ಷ ನಾವು ಸಾಯಂಕಾಲ ಬೆ ಬೇಸಿಗೆ ತಾಪ ಕಡಿಮೆ ಮಾಡಿಕೊಂಡು ಸಾಯಂಕಾಲ ಹೋಲಿಕಾ ದಹನದ ಟೈಮದಲ್ಲಿ ಕರ್ಮ ದಹನವನ್ನು ಮಾಡಿಕೊಂಡು ಅದರಲ್ಲಿ ಚಿತ್ತ ನಿವೃತ್ತಿಯನ್ನು ಮಾಡಿಕೊಂಡು ಮುಂದಿನ ದಿವಸ ಆ ಉತ್ಸವವನ್ನು, ಬಣ್ಣದ ಉತ್ಸವವನ್ನು ಮಾಡಿ ಪ್ರತಿ ವರ್ಷವೂ ರಿಜುವಿನೇಟ್ ಆಗುವಂಥದ್ದು, ರಿನ್ಯೂ ಮಾಡುವಂತಹ ಒಂದು ಪ್ರೋಸೆಸ್ಗೆ ಒಂದು ಅಧ್ಯಾತ್ಮದ ಈ Mystical ಆಸ್ಪೆಕ್ಟ್ ಏನಿದೆ, ಈ spiritual meaning for the festivals ಏನಿದೆ, ಅದನ್ನು ಮಾಡುವ ಒಂದು ಪ್ರಯತ್ನಕ್ಕೆ ನಾವು ಈ ಸರಿ ಬರ್ತಾ ಇದ್ದೀವಿ. ದಯವಿಟ್ಟು ಈಗೇನಾಗಿದೆ, ಸಂಭಾವಿತರು ಸಂವೇದನಾಶೀಲರು ಹಿಂದೆ ಸರಿದಿರೋದ್ರಿಂದ ವಿಕೃತಕಾಮಿಗಳೆಲ್ಲ ಬಂದು ಹಬ್ಬಗಳನ್ನು ಅದನ್ನು ಹಾಳು ಮಾಡ್ತಾ ಇದ್ದಾರೆ. ಸೊ ಆ ಒಂದು ಸಂಸ್ಕೃತಿ ಹೋಗಬೇಕು ಮತ್ತು ಸಂವೇದನಾಶೀಲರು ಇರುವಂತಹ ನಮ್ಮ ಕುಟುಂಬ ವ್ಯವಸ್ಥೆಗಳು, ಸ್ನೇಹಿತರನ್ನೆಲ್ಲ ಮತ್ತೊಮ್ಮೆ ನಾವು ಸೇರಿಸಿ ಆ ನಿಜವಾದ ಹಬ್ಬದ ಮಹತ್ವವನ್ನು ನಾವು ಮತ್ತೆ ನಮ್ಮ ಮುಂದಿನ ಪೀಳಿಗೆಗೆ ಕೊಡಬೇಕು. ಇಲ್ಲ ಅಂತಂದರೆ ಯಾವುದು ಪ್ರಕೃತಿಬದ್ಧವಾಗಿ ಹುಟ್ಟಿತ್ತೋ ಅದು ವಿಕೃತಿಬದ್ಧವಾಗಿ ಹಾಳಾಗೋಗುತ್ತೆ. ಯಾವಾಗ ನಮ್ಮ ಹಬ್ಬ ಹರಿದಿನಗಳು ಸ್ಮೃತಿಯಿಂದ ಹಾಳಾಗತ್ತೆ, ನಮ್ಮ ಪೀಳಿಗೆಯವರ ಮನಸ್ಸಿಂದ ಹಾಳಾಗತ್ತೆ, ಆಚರಣೆಯಿಂದ ಹಾಳಾಗತ್ತೆ, ಅದು ಸಂಸ್ಕೃತಿಯ ನಾಶಕ್ಕೆ ಕಾರಣ ಆಗತ್ತೆ. ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೋಬೇಕು ಅಂತಂದರೆ ನಮ್ಮ ಹಬ್ಬ ಹರಿದಿನಗಳ ಮುಖ್ಯವಾದ ಉದ್ದೇಶಗಳೇನಿತ್ತು ಅದನ್ನು ಮತ್ತೆ ನಮ್ಮ ಮಕ್ಕಳಿಗೆ, ಮುಂದಿನ ಜನಾಂಗಕ್ಕೆ, ಜೊತೆಗಿರೋರಿಗೆ, ಯುವ ಜನಾಂಗಕ್ಕೆ ಸೇರಿಸಿಕೊಂಡು ಹಿರಿಯರ ಮಾರ್ಗದರ್ಶನದಿಂದ ನಾವು ಮತ್ತೊಮ್ಮೆ ಇದನ್ನು ಆಚರಣೆ ಮಾಡಬೇಕು. ನಾವು ರೀಇನ್ವೆಂಟ್ the veil ಅಂತಲ್ಲ, ನಾವು ವೈದಿಕ ಕಾಲದಲ್ಲಿ ಇರಲಿಲ್ಲ, ನಾವು ರಾಮಾಯಣ ಕಾಲದಲ್ಲಿ ಇರಲಿಲ್ಲ, ರಾಮನ ಸೇವೆ ಮಾಡೋಕ್ಕೆ ಭಾಗ್ಯ ಸಿಗಲಿಲ್ಲ, ನಾವು ಕೌರವರ ಪಾಂಡವರಿದ್ದಂಥ ಯುದ್ಧದಲ್ಲಿ ಕೃಷ್ಣನ ಕಾಲದಲ್ಲಿ ಇರಲಿಲ್ಲ, ನಾವು ಧರ್ಮ ಯುದ್ಧದಲ್ಲೂ ಸೇರಲಿಲ್ಲ, ಅದು ಹಾಳಾಗೋಗ್ಲಿ, ಸ್ವತಂತ್ರದ ಹೋರಾಟದಲ್ಲೂ ನಾವಿರಲಿಲ್ಲ. ಹಾಗಾದರೆ ನಮ್ಮ ಮುಂದೆ ಇರುವಂಥದ್ದೇನು? ನಮ್ಮ ಮುಂದೆ ಇರುವಂಥದ್ದೇನೆಂದರೆ ಈ ಕಲಿಯುಗದ ಕೊನೆಯ ಕಾಲದಲ್ಲಿ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗೋದಕ್ಕೆ ಮತ್ತು ಇವತ್ತು ಛಿದ್ರವಾದಂತಹ ಆಟೋಮಿಕ್ ಕುಟುಂಬಗಳೇನಿದೆ ಅದಕ್ಕೆ ಅವರ ಮನೆಯವರೇ ಬಂದು ಸೇರಬೇಕು ಅಂತೇನಿಲ್ಲ. ಒಂದು ಒಂದು ಕುಲ ಬಾಂಧವರಾಗಿ ಅಥವಾ ಒಂದು ಸಮೂಹ ಬಾಂಧವರಾಗಿ ನಾವು ಸಮುದಾಯವನ್ನು ಮಾಡಿಕೊಂಡು ಎಲ್ಲ ವರ್ಗದ ಜನ, ಎಲ್ಲ ರೀತಿಯ ಜನ ಒಂದು ಕಡೆ ಸೇರಿ ಮತ್ತೆ ಒಂದು ಸಮಾಜವನ್ನು, Sanatana ಸಮಾಜವನ್ನು ಕಟ್ಟಬೇಕು. ಆ Sanatana ಸಮಾಜವನ್ನು ಕಟ್ಟೋದಕ್ಕೆ ಹಬ್ಬ ಹರಿದಿನಗಳು, ಅದರಲ್ಲಿರುವ ಆಧ್ಯಾತ್ಮಿಕ ವಿಶೇಷತೆಗಳು, ಧಾರ್ಮಿಕ ವಿಶೇಷತೆಗಳನ್ನು ತಿಳುವಳಿಕೆಯಿಂದ ನಡುವಿಸ್ಕೊಂಡು ಹೋದಂತೆ ಆದಲ್ಲಿ ಅದು ನಮಗೆ ಶ್ರೇಯಸ್ಸನ್ನು ಕೊಡುತ್ತೆ. ಈ ಶ್ರೇಯಸ್ಸು, ಈ ಅಧಿಶಕ್ತಿಯೇ ನಮ್ಮ ಈ ಸನಾತನವನ್ನು ಇಷ್ಟು ವರ್ಷ ಕಾಪಾಡ್ಕೊಂಡು ಬರ್ತಾ ಇದೆ. ಮುಂದೆ ಕಾಪಾಡ್ಕೊಂಡು ಹೋಗೋ ಜವಾಬ್ದಾರಿನೂ ನಮ್ಮದು. ಬನ್ನಿ, ಪ್ರತಿ ಹಬ್ಬವನ್ನು ತಿಳಿದುಕೊಂಡು ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಆಚರಿಸ್ಕೊಂಡ ಆಚರಿಸ್ಕೊಳ್ತಾ ನಮ್ಮನ್ನು ನಾವು ರಿಜುವಿನೇಟ್ ಮಾಡ್ಕೊಳ್ಳೋಣ. ಈ ಒಂದು ಮಾಡರ್ನ್ ಡಿಸೀಸಲ್ಲಿ ಏನಿದ್ದೀವಿ, ಆಧುನಿಕತೆಯ ರೋಗದಿಂದ ನಾವು ಸನಾತನದ ಔಷಧದ ಜೊತೆಗೆ ಕುಳಿತುಕೊಂಡು ಮಾಡೋಣ. ನನ್ನ ಧರ್ಮ ಪತ್ನಿ ಮತ್ತು rishikula ದ ಸಂಸ್ಥಾಪಕಿ ಅವ್ ಅವಳ ಒಂದು ಕನಸು ಏನಿದೆ ಅಂದರೆ, ಎಲ್ಲರನ್ನೂ ವೇದಭೂಮಿಗೆ ಸೇರಿಸೋಣ, ಅಡುಗೆ ಮಾಡಿ, ಹಬ್ಬದ ಅಡುಗೆ ಮಾಡಿ ಎಲ್ಲರನ್ನೂ ಬಡಿಸೋಣ, ಎಲ್ಲರೂ ಕುಶಾಲವಾಗಿ ಸಮುದಾಯವಾಗಿ ಎಲ್ಲರೂ ಸಂತೋಷದಿಂದ ನಗಾಡಿಕೊಂಡು ಹಾಡಿಕೊಂಡು ಕಷ್ಟ ದುಃಖಗಳನ್ನು ಹಂಚಿಕೊಂಡು ಅದನ್ನು ಮರೆತು ಪ್ರಾಕ್ಟಿಕಲ್ ಲೈಫು, ನಾನ್ ಸೆಂಟಿಮೆಂಟಲ್ ಲೈಫಲ್ಲಿ ಜೊತೆಗೆ ಬದುಕೋಣ ಅನ್ನೋಂಥ ಅವಳದೊಂದು ಕನಸು. ಸೊ ಮುಂದಿನ ದೀಪಾವಳಿ ಎಲ್ಲರೂ ವೇದಭೂಮಿಗೆ ಸೇರೋಣ, ವೇದಭೂಮಿಯಲ್ಲಿ ದೀಪಗಳ ಹಬ್ಬವನ್ನು ಆಚರಿಸೋಣ, ಹಬ್ಬದ ಅಡುಗೆಯನ್ನು ಮಾಡೋಣ, ಮತ್ತು ನಾವೆಲ್ಲ ಸೇರಿ ಕಷ್ಟ ಸುಖ ದುಃಖಗಳನ್ನು ಹಂಚ್ಕೊಳ್ಳೋಣ, ಮತ್ತು ಹಿರಿಯರು ಕೊಟ್ಟಂಥ ಜ್ಞಾನವನ್ನು ಪಡೆದುಕೊಂಡು ಈ ಜೀವನವನ್ನು ಎದುರಿಸೋಣ. ಎದುರಿಸೋದಷ್ಟೇ ಅಲ್ಲ, ಈ ಜೀವನ ಜೀವನ ಈ ರಂಗದೋಕಳಿಯ ಲೀಲೆಯಾಗಿ ಬರಲಿ. ಸೊ ನಮ್ಮ ಜೀವನ ಅನ್ನೋದನ್ನು ಅದು ಕಲೆಯಾಗಿ, ಅದು ಒಂದು ಉತ್ಸವವಾಗಿ ನಾವು ಜೀವನ ಮಾಡೋಣ. ಬನ್ನಿ, ನಮ್ಮ ಜೊತೆಗೆ ಸೇರಿ ನಾವು ಇನ್ನು ಮುಂದೆ ಹಬ್ಬಗಳನ್ನು ಹಬ್ಬದ ರೀತಿಯಲ್ಲಿ ಸಾಂಸ್ಕೃತಿಕ ಬದ್ಧವಾಗಿ, ಧಾರ್ಮಿಕ ಬದ್ಧವಾಗಿ, Sanatana ಆದ ಅಧ್ಯಾತ್ಮಬದ್ಧವಾಗಿ ನಾವು ಅನುಸರಿಸೋಣ. ಇವತ್ತಿನ ಹೋಳಿ ಹಬ್ಬ ಈ ಜ್ಞಾನದೊಂದಿಗೆ ನಿಮ್ಮ ಹೋಳಿ ಹಬ್ಬ ಚೆನ್ನಾಗಾಗಲಿ. ಅಟ್ಲೀಸ್ಟ್ ನಿಮ್ಮ ಮನೆಯವರಿಗೆ ಅರ್ಶಿನ ಕುಂಕುಮ ಮತ್ತು ಗುಲಾಲು ಅದನ್ನು ಹಾಕಿ, ನಿಮ್ಮ ದೇವರಿಗೆ ಅರ್ಶಿನ ಕುಂಕುಮ ಗುಲಾಲನ್ನು ಏರಿಸಿ, ಮನೆಯವರಿಗೆಲ್ಲ ತಿಲಕದ ರೂಪದಲ್ಲಿ ಹಚ್ಚಿ ಸೆಲೆಬ್ರೇಟ್ ಮಾಡಿ. ಮತ್ತು ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಕಮೆಂಟ್ ಮಾಡಿ, ನಮ್ಮ ಜೊತೆ ಶೇರ್ ಮಾಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಸುಖವಾಗಿರಿ. Thank you so much. Thank you so much.